ದೇವರು ಧರ್ಮಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಬದುಕುವುದು ಬೇರೆ, ಅವುಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಕುಣಿಯುವುದು ಬೇರೆ. ದೇವರು ಧರ್ಮಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಬದುಕುವುದು ಶ್ರದ್ಧೆ, ಅದು ಅಪಾಯಕಾರಿಯಲ್ಲ, ಅದನ್ನು ಕೆಡಿಸುವ ಅವಶ್ಯಕತೆಯೂ ಇಲ್ಲ. ಆದರೆ ದೇವರು ಧರ್ಮಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಕುಣಿಯುವುದು ಹುಚ್ಚು, ಅದನ್ನು ಬಿಡಿಸುವ ಅವಶ್ಯಕತೆ ಇದೆ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕನ್ನಡದ ಒಬ್ಬ ಮಹಾಕವಿ ಆಗಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರ ಎರಡು ಕವಿತೆಗಳನ್ನು ಪ್ರಸ್ತುತಪಡಿಸಲಿಕ್ಕಿದ್ದೇನೆ. ದೇವರು ಧರ್ಮಗಳನ್ನು ಇವತ್ತು ಯಾವ ರೀತಿ ನಾವು ನಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ತಾ ಇದ್ದೇವೆ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ನೋಡಿದರೆ ನಮಗೆ ಗೊತ್ತಾಗ್ತದೆ. ಇಂಥ ಸಂದರ್ಭದಲ್ಲಿ ನಿಜವಾದ ಧರ್ಮ, ನಿಜವಾದ ದೇವರು ಹೇಗೆ ಇರ್ತಾನೆ, ನಿಜವಾದ ಭಕ್ತರು ಹೇಗಿರ್ತಾರೆ ಅಂತಕ್ಕಂಥದ್ದನ್ನು ಕುವೆಂಪು ಅವರ ಈ ಕವಿತೆಗಳು ಹೇಳ್ತವೆ. ಆ ಕಾರಣಕ್ಕಾಗಿ ಈ ಕವಿತೆಗಳನ್ನು ನಾನು ಇವತ್ತು ಆರಿಸಿಕೊಂಡಿದ್ದೇನೆ. ಈ ಕವಿತೆಯ ಸಾರವನ್ನು ಗ್ರಹಿಸಲಿಕ್ಕೆ ತಾವು ವಿಡಿಯೋ ಮುಗಿಯೋವರೆಗೂ ವಿಡಿಯೋವನ್ನು ನೋಡಬೇಕು. ಜೊತೆಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇನ್ನೂ ಹೆಚ್ಚಿಗೆ ಇಷ್ಟ ಆದರೆ ಆಪ್ತರಿಗೆ ಶೇರ್ ಮಾಡಿ. ಮತ್ತೊಂದು ಮನವಿ, ಯಾರು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಒತ್ತಿದರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ಸರಿ, ಕುವೆಂಪು ಅವರ ಕವಿತೆಗಳನ್ನು ಈಗ ನೋಡೋಣ. ಮೊದಲನೇದು ನಾನು ಪ್ರಸ್ತುತಪಡಿಸ್ತಕ್ಕಂಥ ಕವಿತೆ ದೇವರು ಸೆರೆಯಾಳ್ ಅಂತಕ್ಕಂಥ ಕವಿತೆ. ಕುವೆಂಪು ತಮ್ಮ ತಾರುಣ್ಯದಲ್ಲಿ 1936ರಲ್ಲಿ ಈ ಕವಿತೆಯನ್ನು ಬರೆದಿದ್ದಾರೆ. 36 ಅಂದರೆ ಕುವೆಂಪು ಅವರಿಗೆ 32 ವರ್ಷ. ಆ ವಯಸ್ಸಿನಲ್ಲೇ ದೇವರು ಧರ್ಮದ ಬಗ್ಗೆ ಅವರಿಗೆ ಯಾವ ಒಂದು ನಿಲುವು ಇತ್ತು ಅಂತಕ್ಕಂಥದ್ದು ಈ ಕವಿತೆಯಲ್ಲಿ ನಮಗೆ ಗೊತ್ತಾಗ್ತದೆ. ಮೊದಲು ಕವಿತೆಯನ್ನು ವಾಚಿಸ್ತೇನೆ, ಗಮನಿಸಿ. ದೇವರು ಸೆರೆಯಾಳ್, ದೇಗುಲ ಸೆರೆಮನೆ, ಕಾವಲು ಪೂಜಾರಿ.
ದೇವರು ಸೆರೆಯಾಳ್ ದೇಗುಲ ಸೆರೆಮನೆ ಕಾವಲು ಪೂಜಾರಿ, ನೀನಾವಾಗಲೂ ನನ್ನಯ ಬಳಿಯಿರೆ ಬಲು ತೊಂದರೆ ಎಂದು, ನೀನಾವಾಗಲೂ ನನ್ನಯ ಬಳಿಯಿರೆ ಬಲು ತೊಂದರೆ ಎಂದು, ಗಿರಿಶಿಖರದೊಳಿ ಅತಿ ದೂರದಿ ಕಟ್ಟಿದೆ ಗುಡಿಯನು ನಿನಗೊಂದು. ಕಲ್ಲಿನ ಗೋಪುರ ಕಲ್ಲಿನ ಗೋಡೆ, ಕಲ್ಲಿನ ಗೋಪುರ ಕಲ್ಲಿನ ಗೋಡೆ, ದುರ್ಗದ ಒಲೆ ಬಲು ದುರ್ಗಮ ನೋಡೆ. ಸೆರೆಯನು ತಪ್ಪಿಸಿಕೊಳ್ಳದ ತೆರದಲ್ಲಿ, ಸೆರೆಯನು ತಪ್ಪಿಸಿಕೊಳ್ಳದ ತೆರದಲ್ಲಿ ಅರ್ಚಕ ರಕ್ಷೆ ಇದೆ. ತೆಂಗಿನ ಕಾಯೊಳೆ ತಲೆಯನ್ನು ಬಡಿಯುವ, ತೆಂಗಿನ ಕಾಯೊಳೆ ತಲೆಯನ್ನು ಬಡಿಯುವ ಪೂಜೆಯ ಶಿಕ್ಷೆ ಇದೆ. ಪುರಸತ್ತಾದರೆ ಕೆಲಸದೊಳಿಲ್ಲಿ, ಪುರಸತ್ತಾದರೆ ಕೆಲಸದೊಳಿಲ್ಲಿ, ಬೇಸರ ಪರಿಹಾರಕ್ಕೆ ಬಹೆನಲ್ಲಿ, ಬೇಸರ ಪರಿಹಾರಕ್ಕೆ ಬಹೆನಲ್ಲಿ. ದೇವರು ಸೆರೆಯಾಳ್ ದೇಗುಲ ಸೆರೆಮನೆ ಕಾವಲು ಪೂಜಾರಿ. ಸ್ನೇಹಿತರೆ, ತುಂಬ ಸ್ಟೇಟ್ಮೆಂಟ್ ರೀತಿಯಲ್ಲಿ ಇರ್ತಕ್ಕಂಥ ಕುವೆಂಪು ಅವರ ಪರಿಣಾಮಕಾರಿಯಾಗಿರ್ತಕ್ಕಂಥ ಕವಿತೆಗಳಲ್ಲಿ ಇದು ಕೂಡ ಒಂದು. ಈ ಕವಿತೆಯ ಆರಂಭದಲ್ಲಿಯೇ ಕವಿ ತಮ್ಮ ಆಲೋಚನಾ ಕ್ರಮ ಏನು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅವರಿಗೆ ದೇವಸ್ಥಾನ ಅನ್ನೋದು ಒಂದು ಜೈಲಾಗಿ ಕಂಡಿದೆ. ದೇವರನ್ನು ಕೂಡಿ ಹಾಕ್ತಕ್ಕಂಥ ಒಂದು ಜೈಲು ಆಗಿ ಅವ್ರಿಗೆ ಕಂಡಿದೆ. ಅಂದರೆ ಜೈಲನ್ನು ಕಟ್ಟಲಿಕ್ಕೆ, ಜೈಲಿಗೆ ಒಬ್ಬ ರಕ್ಷಕನ ನೀಡಲಿಕ್ಕೆ ಇವತ್ತು ನಾವೆಲ್ಲ ತುದಿಗಾಲಿನಲ್ಲಿ ನಿಂತಿರ್ತಕ್ಕಂಥ ಈ ಸಂದರ್ಭದಲ್ಲಿ ದೇವರ ಕಲ್ಪನೆ ಅಂತಕ್ಕಂಥದ್ದು ಎಷ್ಟು ಕೆಳಮಟ್ಟಕ್ಕೆ ಇವತ್ತು ನಾವು ತಗೊಂಬಂದಿದ್ದೇವೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕು. ದೇವರು ಸೆರೆಯಾಳ್ ದೇಗುಲ ಸೆರೆಮನೆ ಕಾವಲು ಪೂಜಾರಿ. ಪೂಜಾರಿ ಅಂತಕ್ಕಂಥವನು, ಪುರೋಹಿತ ಅಂತಕ್ಕಂಥವನು ಕಾವಲು. ಯಾತಕ್ಕೆ ದೇವರು ತಪ್ಸ್ಕೊಂಡು ಹೋಗ್ತಾನೆ ಅಂತ ಕಾಯಲಿಕ್ಕೆ ಇರ್ತಕ್ಕಂಥ ಪೂಜಾರಿಯನ್ನಾಗಿ ಅವನನ್ನು ನಾವು ಪೂಜಾರಿಯನ್ನು ಅಲ್ಲಿಯ ರಕ್ಷಕನನ್ನಾಗಿ ಇಟ್ಟಿದ್ದೇವೆ. ಯಾಕೆ ದೇವಸ್ಥಾನವನ್ನು ಕಟ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾರೆ ಕುವೆಂಪು. ನೀನು ಆವಾಗಲೂ ನನ್ನಯ ಬಳಿಯಿರೆ ಬಲು ತೊಂದರೆ ಎಂದು. ದೇವರೇ, ನೀನು ಯಾವಾಗಲೂ ನನ್ನ ಹತ್ರ ಇದ್ದರೆ ಬಹಳ ತೊಂದರೆ. ಯಾಕೆ? ದೇವ್ರ ಹತ್ರ ಇದ್ದರೆ ಕೆಟ್ಟ ಕೆಲಸ ಮಾಡೋಕ್ಕಾಗೋದಿಲ್ಲಲ್ಲ. ದೇವ್ರು ಸ್ವಲ್ಪ ದೂರ ಇದ್ದರೆ ನಾವು ಬೇಕಾದಂಗೆ ನಮ್ಮ ನಮ್ಮ ಕೆಟ್ಟ ಕೆಲಸಗಳನ್ನೆಲ್ಲ ನಾವು ಮಾಡ್ಬೋದು. ಅದಕ್ಕೆ ನೀನು ಹತ್ತಿರ ಇದ್ದರೆ ನಮಗೆ ಬಹಳ ತೊಂದರೆ ಅಂತ ಹೇಳಿ ಗಿರಿ ಶಿಖರದೋಳು ಅತಿ ದೂರದಿ, ಗುಡ್ಡ ಬೆಟ್ಟ ಈ ರೀತಿ ಜನರಿಂದ ದೂರ ಇರ್ತಕ್ಕಂತಹ ಒಂದು ಬೆಟ್ಟದಲ್ಲೋ ಗುಡ್ಡದಲ್ಲೋ ಶಿಖರದ ಮೇಲೋ ಒಂದು ದೇವಸ್ಥಾನವನ್ನು ಕಟ್ಟಿದೆ. ಗುಡಿಯನ್ನು ನಿನಗೊಂದು, ಅಲ್ಲಿ ನಿನಗೊಂದು ಗುಡಿಯನ್ನು ನಾವು ಕಟ್ಟಿದ್ದೇವೆ.
ಕಲ್ಲಿನ ಗೋಪುರ, ಕಲ್ಲಿನ ಗೋಡೆ ಅಂದರೆ ಬಂದೋಬಸ್ತಿರಬೇಕು. ನೀನು ತಪ್ಪಿಸ್ಕೊಂಡು ಹೋಗಬಾರ್ದು ಯಾವ ಕಡೆಗೂ. ನೀನು ಅಲ್ಲಿ ತಪ್ಪಿಸ್ಕೊಂಡು ನಾವಿಲ್ಲಿ ಕೆಟ್ಟ ಕೆಲಸ ಮಾಡೋದನ್ನು ನೋಡೋಕ್ಕೆ ಬರಬಾರ್ದಲ್ಲ. ಆ ಕಾರಣಕ್ಕೆ ಕಲ್ಲಿನ ಗೋಪುರ, ಕಲ್ಲಿನ ಗೋಡೆ, ದುರ್ಗದ ಓಲ್ಬಲು ದುರ್ಗಮ ನೋಡೆ. ದುರ್ಗ ಅಂದರೆ ಕೋಟೆ, ಅಂದರೆ ಕಲ್ಲಿನಲ್ಲಿ ಯಾರೂ ಬರದ ಹಾಗೆ ಗಟ್ಟಿಯಾಗಿರ್ತಕ್ಕಂಥ ಒಂದು ಕೋಟೆಯನ್ನು ಹೇಗೆ ಕಟ್ತಾರೋ ಅದೇ ರೀತಿ ನಾವು ಕಲ್ಲಿನ ಗೋಡೆಯನ್ನು, ಕಲ್ಲಿನ ಗೋಪುರವನ್ನು ಕಟ್ಟಿ ನಿನ್ನನ್ನು ಒಂದು ದುರ್ಗದ ರೀತಿಯಲ್ಲಿ, ಒಂದು ಕೋಟೆಯ ರೀತಿಯಲ್ಲಿ ಆ ದೇವಸ್ಥಾನವನ್ನು ಕಟ್ಟಿ ಅದರೊಳಗಡೆ ನಿನ್ನನ್ನು ಬಂಧಿಸಿ ಇಟ್ಟಿದ್ದೇವೆ. ಮತ್ತು ಇಷ್ಟಾದರೂ ನಮಗೆ ಸಾಲದು, ಇಷ್ಟಾದರೂ ನೀನು ತಪ್ಪಿಸ್ಕೊಂಡು ಬಂದರೆ ಅನುಮಾನ ಇದೆ ನಮಗೆ. ಆ ಕಾರಣಕ್ಕೆ ನಾವೇನು ಮಾಡ್ತೀವಿ? ಸೆರೆಯನ್ನು ತಪ್ಪಿಸಿಕೊಳ್ಳದ ತೆರದಲ್ಲಿ ಅರ್ಚಕ ರಕ್ಷೆ ಇದೆ. ಅಲ್ಲಿಗೊಬ್ಬ ಅರ್ಚಕನನ್ನು ಇಟ್ಟಿದ್ದೇವೆ. ಅರ್ಚಕ ಏನು? ದೇವರನ್ನು ತಪ್ಪಿಸಿಕೊಳ್ಳು ಹೋಗದ ಹಾಗೆ ನೋಡ್ತಕ್ಕಂಥದ್ದು ಅವನು. ಅದಕ್ಕಾಗಿಯೇ ಅವನನ್ನು ಇಟ್ಟಿದ್ದೇವೆ. ಪೂಜೆ ಅಂತಕ್ಕಂಥದ್ದು ಕುವೆಂಪು ಹೇಗೆ ಕಂಡಿದೆ ನೋಡಿ. ತೆಂಗಿನ ಕಾಯೊಳೆ ತಲೆಯನ್ನು ಬಡಿಯುವ ಪೂಜೆಯ ಶಿಕ್ಷೆ ಇದೆ. ತೆಂಗಿನ ಕಾಯೊಳೆ ತಲೆಯನ್ನು ಬಡಿಯುವ ಪೂಜೆಯ ಶಿಕ್ಷೆ ಇದೆ. ತೆಂಗಿನಕಾಯಿ ಹೊಡೆಯೋದು ಪೂಜೆ ಅಂತಕ್ಕಂಥದ್ದು ಒಂದು ಶಿಕ್ಷೆಯಾಗಿ ಕುವೆಂಪು ನೋಡ್ತಾರೆ. ಪುರಸೊತ್ತಾದರೆ ಕೆಲಸದಳಿಲ್ಲಿ, ಬೇಸರ ಪರಿಹಾರಕ್ಕೆ ಭಯನಲ್ಲಿ. ದೇವಸ್ಥಾನಕ್ಕೆ ನಾನು ಬರ್ತೀನಿ, ಯಾತಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ದೇವರೇನೋ ದೊಡ್ಡ ಆಶೀರ್ವಾದ ಮಾಡಿ ನನಗೆ ಕೆಟ್ಟದ್ದಾಗೋದನ್ನು ತಪ್ಪಿಸಿ ಒಳ್ಳೇದು ಮಾಡ್ತಾನೆ ಅನ್ನೋ ಭರವಸೆಯಿಂದ ನಾನು ಬರೋದಿಲ್ಲ. ಪುರುಸೊತ್ತಾದರೆ ಕೆಲಸದೊಳಿಲ್ಲಿ ಅಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವುದು ಮತ್ತು ನಮ್ಮ ನಮ್ಮ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡುವುದು, ಇವುಗಳ ಒಂದು ಹೋಲಿಕೆ ಇದೆ ನೋಡಿ. ಪುರುಸೊತ್ತಾದರೆ ಕೆಲಸದೊಳಿಲ್ಲಿ, ನನಗೆ ಕೆಲಸಕ್ಕೇನಾದರೂ ಕೆಲಸ ಇಲ್ಲ ಅಂತ ಅನಿಸಿದಾಗ ಅಲ್ಲಿಗೆ ಯಾತಕ್ಕೆ ಬರ್ತೀನಿ ಅಂತ ಹೇಳಿದರೆ ಬೇಸರ ಕಳೀಲಿಕ್ಕೆ, ಟೈಮ್ ಪಾಸಿಗೆ ನಿನ್ನ ಹತ್ರ ಬರ್ತೀನಿ ದೇವಸ್ಥಾನಕ್ಕೆ ಅಂತ. <laughs> ಅಂದರೆ ನಮ್ಮ ನಮ್ಮ ಕಾಯಕದಲ್ಲಿ, ನಮ್ಮ ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧೆಯಿಂದ ತೊಡಗಿಕೊಳ್ಳೋದಿದೆ, ಅದು ಪೂಜೆಗಿಂತ ಬಹಳ ಮುಖ್ಯವಾದ ಕೆಲಸವೇ ಹೊರತು ದೇವಸ್ಥಾನವನ್ನು ಕಟ್ಟೋದು, ಪೂಜಾರಿಯನ್ನು ಇಡೋದು, ಅಲ್ಲಿ ಹೋಗಿ ಅರ್ಥವಿಲ್ಲದ ಕೆಲವು ಆಚರಣೆಗಳನ್ನು ಮಾಡೋದು, ಇವು ಯಾವೂ ಕೂಡ ದೇವರನ್ನು ಕಾಣ್ತಕ್ಕಂಥ ವಿಧಾನಗಳು ಅಲ್ಲ ಅಂತಕ್ಕಂಥದ್ದು ಕುವೆಂಪು ಅವರ ಈ ಕವಿತೆಯ ಸ್ಪಷ್ಟವಾದಂಥ ನಿರ್ದೇಶನ. ಕುವೆಂಪು ಅವರ ಇನ್ನೊಂದು ಕವಿತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ದೇವರು ಮತ್ತು ಪೂಜಾರಿ ಅಂತಕ್ಕಂಥದ್ದು. ಈ ದೇವರು ಮತ್ತು ಪೂಜಾರಿ ಅಂತಕ್ಕಂಥ ಕವಿತೆಯಲ್ಲಿ ಕೂಡ ಕುವೆಂಪು ದೇವರ ಬಗ್ಗೆ ಹೆಚ್ಚು ಕಡಿಮೆ ಇದೇ ಧೋರಣೆಯನ್ನು ಅವರು ಪ್ರತಿಪಾದಿಸ್ತಾರೆ. ಆ ಕವಿತೆಯ ಕೆಲವು ಮುಖ್ಯ ಸಾಲುಗಳನ್ನು ನಾನು ವಾಚಿಸಿ ತಮ್ಮ ಗಮನಕ್ಕೆ ತರಬೇಕು ಅಂದ್ಕೊಂಡಿದ್ದೇನೆ, ಆಲಿಸಿ. ದಿಗಂತದಿಂದೆ ದಿಗಂತಕ್ಕೆ ಹಬ್ಬಿದೆ ವಿಶ್ವವ ತಬ್ಬಿದೆ ರುಂದ್ರ ರಾತ್ರಿ.
ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ ವಿಶ್ವವ ತಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂದದಿ ಮುಳು ಮುಳುಂಗುತೆ ಕರಂಗಿದೋಲಿದೆ ದಾತ್ರಿ. ವಿಶಾಲ ವ್ಯೋಮದಿ ತಾರೆಗಳಿಲ್ಲ, ಶಶಿಯಿಲ್ಲ, ಕಾಂತಿಯ ಕಣವಿಲ್ಲ, ಜಗತ್ತು ಪ್ರಜ್ಞೆಯಿಲ್ಲದೆ ಶೂನ್ಯ ಮಹಾಶವ ಬಿದ್ದವೋಲಿದ್ದಿತು. ಹುಸಿ ಮಮತೆ, ಇಂದ್ರಿಯ ಲೋಲುಪತೆ, ಮೌಢ್ಯದ ಸಂತೃಪ್ತಿ, ಅಜ್ಞಾನದ ಸುಪ್ತಿ, ಭಕ್ತಿಯ ಹೆಸರನ್ನು ಧರಿಸುತ್ತೆ ಮೆರೆಯುವ ಚಿತ್ತದ ದಾಸ್ಯ, ದೇವರ ಗುಡಿ ಎಂಬುದು ಸೆರೆಯಲ್ಲಿ, ಸ್ವಾತಂತ್ರ್ಯದ ಶವಸಂಸ್ಕಾರದ ಪರದೆಯ ಮರೆಯಲ್ಲಿ, ಪೂಜೆಯ ನಕಲಿಯ ಪರಿಹಾಸ್ಯ, ಪೂಜೆಯ ನಕಲಿಯ ಪರಿಹಾಸ್ಯ, ಶಾಸ್ತ್ರದ ಆಚಾರದ ಧರ್ಮದ ಕಬ್ಬಿಣ ನೇಣು, ಶಾಸ್ತ್ರದ ಆಚಾರದ ಧರ್ಮದ ಕಬ್ಬಿಣ ನೇಣು, ಸಿಲುಕಿಹುದರಲ್ಲಿ ಮಾನವನಮೃತಾತ್ಮದ ಗೋಣು, ಸಿಲುಕಿಹುದರಲ್ಲಿ ಮಾನವನಮೃತಾತ್ಮದ ಗೋಣು. ಇರೆಯಿಂತುಂಟು ಭುವನದ ಬಾಳು, ಅದೋ ನೋಡೋದೋ ಕೇಳು, ನಿದ್ರೆಯ ಕದಡಿದೆ ಅವತಾರದ ತೂರ್ಯದ ವಾಣಿ, ಕಂಪಿಸುತ್ತಿದೆ ಜಡತೆಯೊಳೆದ್ದಿದ ಕ್ಷೋಣಿ, ದಕ್ಷಿಣ ಹಸ್ತದಿ ಪ್ರಜ್ವಲಿಸುತ್ತಿದೆ ಉರಿವ ಹಿಲಾಲು, ಕತ್ತಲೆಯನ್ನು ಕತ್ತರಿಸುವ ಬೆಂಕಿಯ ಕರವಾಳು, ಕತ್ತಲೆಯನ್ನು ಕತ್ತರಿಸುವ ಬೆಂಕಿಯ ಕರವಾಳು. ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ, ತಿಮಿರ ಸಮುದ್ರವ ಶೋಷಿಸಿ ಬತ್ತಿಸಿ, ಪ್ರಸರಿಸಿ ಜ್ವಾಲಾಜ್ಯೋತಿಯ ನಡೆದಿರೆ ಅವತಾರನು ಮುಂದೆ, ಪ್ರಸರಿಸಿ ಜ್ವಾಲಾಜ್ಯೋತಿಯ ನಡೆದಿರೆ ಅವತಾರನು ಮುಂದೆ, ಅದೋ ಹೊರಟನು ಪೂಜಾರಿಯು ಹಿಂದೆ. ಪಂಚಪಾತ್ರೆಯಲ್ಲಿ ಪಾವನ ತೀರ್ಥವ ಬಂಧಿಸುತ್ತೆ, ವಂದನೆ ಆರಾಧನೆ ಅಭಿಷೇಕದ ನೆವದಿಂದೆ, ಅವತಾರನು ಹೊತ್ತಿಸಿದುರಿಯನು ಅಗ್ರೋದಕದಿಂದ ನಂದಿಸುತ್ತೆ, ಬೆಂಕಿಯ ನಾರಿಸಿ ಬೂದಿಯ ಮಾಡಿ, ಬೆಂಕಿಯ ನಾರಿಸಿ ಬೂದಿಯ ಮಾಡಿ, ಆ ಬೂದಿಯ ಮಹಿಮೆಯ ಕೊಂಡಾಡಿ, ಅದೋ ಹೊರಟನು ಪೂಜಾರಿಯು ಹಿಂದೆ. ಭಕ್ತರು ದೂರುವ ತೂರ್ಯವನಾಲಿಸಿ, ಭಕ್ತರು ದೂರದ ತೂರ್ಯವನಾಲಿಸಿ, ಬಳಿ ಬರುವನಿತರಲಿ ಆ ತೂರ್ಯ ಮಹಾಸ್ವನವೆಲ್ಲಿ.
ಕೇಳುತ್ತಲಿದೆ ಪೂಜಾರಿಯ ಬರೀ ಕಿರುಗಂಟೆಯಲ್ಲಿ, ಕೇಳುತ್ತಲಿದೆ ಪೂಜಾರಿಯ ಬರೀ ಕಿರುಗಂಟೆಯಲ್ಲಿ, ಬೆಳಕಿಗೆ ಬದಲಾಗವರನು ಕಾದಿದೆ ಬರೀ ಬೂದಿಯ ರಾಶಿ. ಕಟ್ಟ ಕಡೆಯಲ್ಲಿ ದೇವರ ಗುಡಿಯಲ್ಲಿ ಪೂಜಾರಿಯೇ ದಿಟದ ನಿವಾಸಿ. ಕಟ್ಟ ಕಡೆಯಲ್ಲಿ ದೇವರ ಗುಡಿಯಲ್ಲಿ ಪೂಜಾರಿಯೇ ದಿಟದ ನಿವಾಸಿ, ದೇವರೇ ಪರದೇಸಿ. ಜ್ಯೋತಿಯ ಬಯಸುತ್ತೆ ಬಹ ಭಕ್ತರಿಗೆ ವಿಭೂತಿಯ ಹಂಚುವನು. ಜ್ಯೋತಿಯ ಬಯಸುತ್ತೆ ಬಹ ಭಕ್ತರಿಗೆ ವಿಭೂತಿಯ ಹಂಚುವನು. ಬೆಂಕಿಯ ನಂದಿಸಿ ಬೂದಿಗೆ ವಂದಿಸಿ, ಬೆಂಕಿಯ ನಂದಿಸಿ ಬೂದಿಗೆ ವಂದಿಸಿ, ದೇವರ ಮರಗೈಯುತೆ ಪೂಜಾರಿಯೇ ಮಿಂಚುವನು. ಸರಿ, ಮತ್ತೆ ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂಧದಿ ಮುಳುಮುಳುಗುತ್ತೆ ಕರಗಿಂದೋಲಿದೆ ದಾತ್ರಿ, ಕರಗಿಂದೋಲಿದೆ ದಾತ್ರಿ. ಇದು ಕುವೆಂಪು ಅವರು ಸ್ಥಾಪಿತ ಧರ್ಮದ ಆಚರಣೆಗಳಿಗೆ ತೋರಿರ್ತಕ್ಕಂಥ ಒಂದು ಪ್ರಬಲವಾಗಿರ್ತಕ್ಕಂಥ ಪ್ರತಿಕ್ರಿಯೆ. ಈ ಕವಿತೆಯ ಆರಂಭದಲ್ಲಿ ಅವರು ಅನೇಕ ಕವಿತೆಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನಿಸರ್ಗವನ್ನು ದೇವರಾಗಿ ಆರಾಧಿಸ್ತಕ್ಕಂಥ ಒಂದು ಆಲೋಚನಾ ಕ್ರಮ ಏನಿದೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಿಚಾರವನ್ನು ಇಲ್ಲಿ ಕೂಡ ಹೇಳ್ತಾರೆ. ಒಂದು ರಾತ್ರಿಯ ವರ್ಣನೆಯನ್ನು ಕೊಡ್ತಾರೆ. ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ ವಿಶ್ವವ ತಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂದದಿ, ತಮಂದ ಕತ್ತಲು, ದಟ್ಟವಾಗಿರ್ತಕ್ಕಂಥ ಕತ್ತಲು ಮುಳು ಮುಳುಗುವಂತೆ ಕರಗಿಂದೋಲಿದೆ ದಾತ್ರಿ. ಅಂದರೆ ಭೂಮಿನೇ ಕರಗಿ ಹೋಗುತ್ತದೆಯೋ ಅನ್ನೋ ರೀತಿಯಲ್ಲಿ ಕತ್ತಲು ಹಬ್ಬಿಬಿಟ್ಟಿದೆ. ವಿಶ್ವ ವಿಶಾಲ ವ್ಯೋಮದಿ ತಾರೆಗಳಿಲ್ಲ. ವ್ಯೋಮ ಆಕಾಶ, ಆಕಾಶದಲ್ಲಿ ತಾರೆಗಳು ಕಾಣ್ತಾ ಇಲ್ಲ, ಶಶಿ ಚಂದ್ರ ಇಲ್ಲ, ಕಾಂತಿಯ ಕಣವಿಲ್ಲ, ಜಗತ್ತು ಪ್ರಜ್ಞೆ ಇಲ್ಲದ ಶೂನ್ಯ ಮಹಾಶವದ ರೀತಿಯಲ್ಲಿ ಇತ್ತು. ಶವದ ರೀತಿಯಲ್ಲಿ ಅಂದರೆ ಸ್ತಬ್ಧವಾದಂಥ ಶಾಂತಿ ಇತ್ತು. ಇನ್ನೊಂದು ಕಡೆಗೆ ಈಗ ಲೋಕದ ಆಚರಣೆಗಳನ್ನು ಅವರು ನೋಡುವುದು ಹೀಗೆ: ಹುಸಿ ಮಮತೆ, ನಿಜವಾದ ಪ್ರೀತಿ ಇಲ್ಲ. ಇಂದ್ರಿಯ ಲೋಲುಪತೆ, ಇಂದ್ರಿಯಗಳ ಮೇಲೆ ನಿಗ್ರಹ ಇಲ್ಲ, ಅದಕ್ಕೆ ಒಂದು ಶಿಸ್ತು ಇಲ್ಲ. ಮೌಢ್ಯದ ಸಂತೃಪ್ತಿ, ಮೌಢ್ಯದ ಸಂತೃಪ್ತಿ ಅಂದರೆ ಮೂಢನಂಬಿಕೆಯನ್ನು ಆಚರಣೆ ಮಾಡಿದಾಗನೇ ನಮಗೆ ತೃಪ್ತಿ ಆಗ್ತದೆ. ಈ ದೇವರ ಪೂಜೆ ಇಂಥ ಕೆಲವು ವಿಷಯಗಳಲ್ಲಿ ಮೌಢ್ಯದ ಆಚರಣೆಗಳನ್ನು ಮಾಡುವಾಗ ಯಾರಾದರೂ ಟೀಕೆ ಮಾಡಿದರೆ ಅವ್ರು ಕೊಡ್ತಕ್ಕಂಥ ಉತ್ತರನೇ ಇದು ಇರ್ತದೆ, ಅದರಿಂದ ತೃಪ್ತಿ ಸಿಗ್ತದೆ ಹಾಗೆ ಮಾಡೋದ್ರಿಂದ. ಅದಕ್ಕೆ ಕುವೆಂಪು ಮೌಢ್ಯದ ಸಂತೃಪ್ತಿ ಅಂತಕ್ಕಂಥ ಪದವನ್ನು ಬಳಸ್ತಾರೆ. ಅಂದರೆ ಒಂದು ಮೂಢನಂಬಿಕೆಯ ಆಚರಣೆಯನ್ನು ಮಾಡಿದಾಗ ನಮಗೆ ತೃಪ್ತಿ ಆಗ್ತದೆ ಅಂತಕ್ಕಂಥದ್ದು, ಅದರಿಂದ ತೃಪ್ತಿ ಪಡ್ತಕ್ಕಂಥದ್ದು ಇದೆಯಲ್ಲ ಅದು ಮೌಢ್ಯದ ಸಂತೃಪ್ತಿ, ಅಜ್ಞಾನದ ಸುಪ್ತಿ.
ಭಕ್ತಿಯ ಹೆಸರನ್ನು ಧರಿಸುತ್ತೆ ಮೆರೆಯುವ ಚಿತ್ತದ ದಾಸ್ಯ, ನಮ್ಮ ಮನಸ್ಸಿನ ದಾಸ್ಯ ಇದು. ಭಕ್ತಿಯ ಹೆಸರಿನಲ್ಲಿ ನಾವು ಅದನ್ನ ತೋರಿಸ್ತೇವೆ. ಇಲ್ಲಿ ಹೇಳ್ತಾರೆ ನೋಡಿ, ದೇವರ ಗುಡಿ ಎಂಬುವ ಸೆರೆಯಲ್ಲಿ, ದೇವರ ಗುಡಿ ಅಂತಕ್ಕಂಥದ್ದು ಜೈಲು, ಸ್ವಾತಂತ್ರ್ಯದ ಶವ ಸಂಸ್ಕಾರದ ಪರದೆಯ ಮರೆಯಲ್ಲಿ. ಸ್ವಾತಂತ್ರ್ಯ ಅಂತಕ್ಕಂಥದ್ದು ಶವ ಸಂಸ್ಕಾರ ಆಗ್ತಾ ಇದೆ, ಅದರ ಪರದೆಯ ಮರೆಯಲ್ಲಿ ಪೂಜೆಯ ನಕಲಿಯ ಪರಿಹಾಸ್ಯ, ಶಾಸ್ತ್ರದ ಆಚಾರದ ಧರ್ಮದ ಕಬ್ಬಿಣ ನೇಣು, ಶಾಸ್ತ್ರದ ಆಚಾರದ ಧರ್ಮದ ಕಬ್ಬಿಣ ನೇಣು, ಕಬ್ಬಿಣದ ನೇಣು ಇದು ಶಾಸ್ತ್ರ ಆಚಾರ ಅಂತಕ್ಕಂಥದ್ದು. ಅದರೊಳಗೆ ಸಿಕ್ಕೊಂಡಿದೆ ಏನು? ಮಾನವನ ಅಮೃತದ ಗೋಣು, ಅಮೃತಾತ್ಮನ ಗೋಣು. ನಾವೆಲ್ಲರೂ ಅಮೃತಾತ್ಮರಾಗಬೇಕು ಅಂತಕ್ಕಂಥ ಆಲೋಚನೆ. ಕುವೆಂಪು ಧರ್ಮದ ವಿರೋಧಿ ಅಲ್ಲ, ನಾಸ್ತಿಕರಲ್ಲ, ಅಧ್ಯಾತ್ಮದಲ್ಲಿ ವಿಶ್ವಾಸ ಉಳ್ಳಂಥವರು, ದೇವರ ಅಸ್ತಿತ್ವದಲ್ಲಿ ಉಳ್ಳಂಥವರು. ಹಾಗಿದ್ದೂ ಕೂಡ ಅವರು ಧರ್ಮವನ್ನು ಮೌಢ್ಯದ ಆಚರಣೆಗಳನ್ನಾಗಿ ಮಾಡುವುದಕ್ಕೆ ಪ್ರಬಲವಾದ ವಿರೋಧವನ್ನು ತೋರಿಸ್ತಕ್ಕಂಥವ್ರು. ಅವ್ರು ಹೇಳ್ತಾರೆ ಇಲ್ಲಿ, ಶಾಸ್ತ್ರದ ಆಚಾರದ ಧರ್ಮದ ಕಬ್ಬಿಣದ ನೇಣು ಸಿಲುಕಿಹುದು ಅದರಲ್ಲಿ ಮಾನವನ ಅಮೃತಾತ್ಮದ ಗೋಣು. ಹೀಗಿರಬೇಕಾದ್ರೆ ಅವರು ದೇವರ ಅವತಾರದ ಬಗ್ಗೆ ಹೇಳ್ತಕ್ಕಂಥದ್ದು ನೋಡಿ. ಅವತಾರ ಅಂತಕ್ಕಂಥದ್ದು ಕೆಟ್ಟದ್ದನ್ನು ಅಳಿಸಿ ಒಳ್ಳೆಯದನ್ನು ಸೃಷ್ಟಿ ಮಾಡಲಿಕ್ಕೆ ಬರ್ತಕ್ಕಂಥದ್ದು. ಅದಕ್ಕೆ ಈ ಪುರೋಹಿತಶಾಹಿ ಹೇಗೆ ತನ್ನ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ತನ್ನ ಸ್ವಾರ್ಥಕ್ಕೆ ಅದನ್ನು ಹೇಗೆ ಬಳಸ್ಕೊಳ್ತದೆ ಅಂತಕ್ಕಂಥದ್ದನ್ನು ಕುವೆಂಪು ಹೇಳ್ತಾರೆ. ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ ತಿಮಿರ ಸಮುದ್ರವ ಶೋಷಿಸಿ ಬತ್ತಿಸಿ. ಮೌಢ್ಯ ಅಂತಕ್ಕಂಥದ್ದು ಕಾಡಿನ ರೀತಿಯಲ್ಲಿ ಬೆಳೆದಿದೆ, ಅದಕ್ಕೆ ಬೆಂಕಿ ಕೊಡಬೇಕು. ಎಂಥ ಬೆಂಕಿ ಕೊಡಬೇಕು? ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ, ಜ್ಞಾನದ ಬೆಂಕಿಯನ್ನು ಕೊಡಬೇಕು. ಬೆಂಕಿ ಇಲ್ಲಿ ಬೆಳಕಿನ ಬೆಂಕಿ, ಬೆಳಕು ಅಂದರೆ ಜ್ಞಾನದ ಸಂಕೇತ. ಮೌಢ್ಯ ಕಾನನಕ್ಕೆ ಬೆಂಕಿಯ ಹೊತ್ತಿಸಿ ತಿಮಿರ ಸಮುದ್ರವ, ತಿಮಿರ ಕತ್ತಲೆಯ, ಈ ಕತ್ತಲು ಇದೆಯಲ್ಲ, ರಾತ್ರಿ ಇದೆಯಲ್ಲ, ಸಮುದ್ರವ ಶೋಷಿಸಿ ಬತ್ತಿಸಿ ಪ್ರಸರಿಸಿ ಜ್ವಾಲಾಜ್ಯೋತಿಯು ನಡೆದಿರೆ. ಜ್ವಾಲಾಜ್ಯೋತಿ, ಜ್ವಾಲಾಜ್ಯೋತಿ ಕತ್ತಲನ್ನು ಹೋಗಲಾಡಿಸ್ತಕ್ಕಂತಹ, ಬೆಳಕನ್ನು ತರ್ತಕ್ಕಂತಹ, ಅಜ್ಞಾನವನ್ನು ಹೋಗಲಾಡಿಸಿ ಜನರಲ್ಲಿ ಜ್ಞಾನವನ್ನು ಬಿತ್ತತಕ್ಕಂತಹ ಅವತಾರನ್ನು ನಡೆದಿರೆ ಮುಂದೆ. ಅವತಾರ ಪುರುಷ ನಡೀತಾ ಇರಬೇಕಾದ್ರೆ ಅದೋ ಹೊರಟನು ಪೂಜಾರಿಯು ಹಿಂದೆ. ಯಾತಿಗೆ ಹೋಗ್ತಾನೆ ಪೂಜಾರಿ? ಪಂಚಪಾತ್ರೆಯಲ್ಲಿ ಪಾವನ ತೀರ್ಥವ ಬಂಧಿಸುತ್ತೆ. ಪಾವನ ತೀರ್ಥ ಅದನ್ನ ಪಂಚಪಾತ್ರೆಯಲ್ಲಿ ಹಿಡಿದಿಡ್ತಾನೆ.
ವಂದನೆ ಆರಾಧನೆ ಅಭಿಷೇಕದ ನೆವದಿಂದೆ, ಇವೆಲ್ಲವೂ ಕೂಡ ಮೌಢ್ಯದ ಆಚರಣೆಗಳು, ಜನರನ್ನು ಶೋಷಣೆ ಮಾಡಲಿಕ್ಕೆ ಇಟ್ಕೊಂಡಿರ್ತಕ್ಕಂತಹ ಆಚರಣೆಗಳು ಅಂತಕ್ಕಂಥದ್ದು ಕುವೆಂಪು ಅವರ ಆಲೋಚನೆ. ಅವತಾರನು ಹೊತ್ತಿಸಿದುರಿಯನು ಅಗ್ರೋದಕದಿಂದೆ ನಂದಿಸುತ್ತೆ. ಅವತಾರ ಅಂತಕ್ಕಂಥವನು ಉರಿಯನ್ನು ಹಚ್ಚಿದ್ದಾನೆ, ಜ್ಞಾನದ ಉರಿಯನ್ನು ಹಚ್ಚಿದ್ದಾನೆ, ಅದರಿಂದ ನಾವು ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು. ಆದರೆ ಇವನು ಏನು ಮಾಡ್ತಾನೆ, ಆ ಅವತಾರನು ಹೊತ್ತಿಸಿದ ಜ್ಞಾನದ ಉರಿಯನ್ನು ಈತ ಅಗ್ರೋದಕದಿಂದ, ಉದಕದಿಂದ, ನೀರಿನಿಂದ ಅದನ್ನು ಏನು ಮಾಡ್ತಾನೆ ಇವನು ನಂದಿಸ್ತಾನೆ, ಮತ್ತೆ ಮೌಢ್ಯ ಉಳಿದುಕೊಳ್ಳುವ ಹಾಗೆ ಮಾಡ್ತಾನೆ. ಇದರಿಂದ ಅವನು ಮಾಡೋ ಚಟುವಟಿಕೆಯಿಂದ ಏನಾಗ್ತದೆ? ಬೆಂಕಿಯನ್ನಾರಿಸಿ ಬೂದಿಯ ಮಾಡಿ, ಬೆಂಕಿ ಜ್ಞಾನದ ಸಂಕೇತ, ಅದನ್ನು ಆರಿಸ್ತಾನೆ. ಬೂದಿಯ ಮಾಡಿ ಮೌಢ್ಯದ ಸಂಕೇತ. ಬೆಂಕಿಯನ್ನಾರಿಸಿ ಬೂದಿಯ ಮಾಡಿ ಆ ಬೂದಿಯ ಮಹಿಮೆಯ ಕೊಂಡಾಡಿ. ಬೂದಿಯ ಮಹಿಮೆಯನ್ನು ಕೊಂಡಾಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಬಹಳ ಸಂದರ್ಭಗಳಲ್ಲಿ ನೀವು ನೋಡ್ತೀರ. ಎಲ್ಲೋ ಯಾರೋ ತೀರ್ಕೊಂಡಾಗ ಅವರ ಚಿತಾಭಸ್ಮ ಅಂಥೇಳಿ ತರ್ತಾರೆ. ಏನು ತರ್ತಾರೆ? ಅನೇಕ ಸಂದರ್ಭಗಳಲ್ಲಿ ಆ ಚಿತಾಭಸ್ಮವನ್ನು ತಂದು ಹೊಳೆಗಳಿಗೆ ಹಾಕ್ತಕ್ಕಂಥದ್ದು, ಆಮೇಲೆ ಕೆರೆಗಳಿಗೆ ಹಾಕ್ತಕ್ಕಂಥದ್ದು. ಮಹಾಪುರುಷರು ಅಥವಾ ಮಹಾ ವ್ಯಕ್ತಿಗಳು ಅಂತ ಯಾರು ಅವರನ್ನು ಭಾವಿಸಿರ್ತಾರೋ ಅವರ ಚಿತಾಭಸ್ಮವನ್ನು ಹೀಗೆ ತರೋದನ್ನು ನೀವು ಗಮನಿಸ್ತೀರಿ. ಬೂದಿಯ ಮಹಿಮೆ ಅಂತ ಹೇಳಿ ಕರೀತಾರೆ. ಈ ಬೂದಿಯ ಮಹಿಮೆಯನ್ನು ಕೊಂಡಾಡೋದು ಪುರೋಹಿತ ಮಾಡ್ತಕ್ಕಂತಹ ಕೆಲಸ. ಅದೋ ಹೊರಟನು ಪೂಜಾರಿಯು ಹಿಂದೆ, ಭಕ್ತರು ದೂರದ ತೂರ್ಯವನಾಲಿಸಿ ಬಳಿ ಬರುವನಿತರಲಿ. ತೂರ್ಯ ಏರುಧ್ವನಿ, ಆ ಜ್ಞಾನದ ಏರುಧ್ವನಿ, ಅವತಾರ ಪುರುಷ ಹೇಳ್ತಕ್ಕಂಥ ಧ್ವನಿಯನ್ನು ಇವನು ಕೇಳಲಿಕ್ಕೆ ಬಿಡೋದಿಲ್ಲ. ಪೂಜಾರಿಯು ಬರೀ ಕಿರು ಗಂಟೆಯನ್ನು, ಇವನು ಗಂಟೆ ಹೊಡಿತಾ ನಿಲ್ತಾನೆ. ಗಂಟೆ ಹೊಡಿಬೇಕಾದ್ರೆ ನಾ ದೇವರು ಮಾತನಾಡ್ತಕ್ಕಂಥದ್ದು ನಮಗೆ ಕೇಳದ ಹಾಗೆ ಇವನು ಮಾಡ್ತಾನೆ, ಕೇಳಬಾರ್ದು ಅನ್ನೋದು ಇವನ ಉದ್ದೇಶ ಇದೆ. ಅವರ ಕಂಡ ಕಿಚ್ಚಿನ ಕಾಂತಿಯದಲ್ಲಿ, ಅವ್ರು ಕಂಡ್ರಲ್ಲ ಆ ಬೆಂಕಿಯ ಉರಿ, ಅದು ಕಾಣ್ತಾ ಇಲ್ಲ, ಎಲ್ಲಿ ಹೋಯ್ತದು? ಬೆಳಕಿಗೆ ಬದಲ್ ಆಗವರು ಬರೀ ಬೂದಿಯ ರಾಶಿ, ಬೆಳಕಿಗೆ ಬದಲಾಗವರನು ಕಾದಿದೆ ಬರೀ ಬೂದಿಯ ರಾಶಿ. ಬೆಳಕನ್ನು ನೋಡಲಿಕ್ಕೆ ಬಂದಂಥವರಿಗೆ ಬೂದಿ ಮಾತ್ರ ಕಾಣುವ ಹಾಗೆ, ಜ್ಞಾನವನ್ನು ಪಡೀಲಿಕ್ಕೆ ಬಂದವರಿಗೆ ಮೌಢ್ಯವನ್ನು ಪಡೆಯುವಂತೆ ಈತ ಮಾಡ್ತಾನೆ. ಅಂದರೆ ಜ್ಞಾನ ಸಿಗದ ಹಾಗೆ ಮಾಡ್ತಾನೆ. ಕಟ್ಟ ಕಡೆಯಲ್ಲಿ ದೇವರ ಗುಡಿಯಲ್ಲಿ ಪೂಜಾರಿಯೇ ದಿಟದ ನಿವಾಸಿ. ಇದರ ಕನ್ಕ್ಲೂಷನ್ ಏನಪ್ಪ ಅಂದರೆ, ಕಟ್ಟ ಕಡೆಯಲ್ಲಿ ದೇವರ ಗುಡಿಯಲ್ಲಿ ಪೂಜಾರಿಯೇ ನಿವಾಸಿ, ದೇವರೇ ಪರದೇಶಿ. ಅವರು ನೇರವಾಗಿ ಹಾಗೆ ಹೇಳ್ತಾರೆ, ಕಟ್ಟ ಕಡೆಯಲ್ಲಿ ದೇವರ ಗುಡಿಯಲ್ಲಿ ಪೂಜಾರಿಯೇ ದಿಟದ ನಿವಾಸಿ, ದೇವರೇ ಪರದೇಶಿ.
ಮತ್ತು ಭಕ್ತರು, ದೇವರು ಪರದೇಶಿ, ಪೂಜಾರಿ ನಿವಾಸಿ, ಮತ್ತು ನಾವು ಹೋಗೋರು ಭಕ್ತರೇನು? ಜ್ಯೋತಿಯ ಬಯಸುತ್ತೆ ಬಹ ಭಕ್ತರಿಗೆ ವಿಭೂತಿಯ ಹಂಚುವನು, ಬೆಂಕಿಯ ನಂದಿಸಿ ಬೂದಿಗೆ ವಂದಿಸಿ. ಬೆಂಕಿಯ ನಂದಿಸೋದು ಅಂದರೆ ಜ್ಞಾನವನ್ನು ಸದೆಬಡಿಯುವುದು, ಬೂದಿಯನ್ನು ವಂದಿಸೋದು ಅಂದರೆ ಮೌಢ್ಯವನ್ನು ಬೆಳೆಸೋದು. ದೇವರ ಮರೆಗೈಯುತೆ ಪೂಜಾರಿಯೇ ಮಿಂಚುವನು. ದೇವರನ್ನು ಕಾಣದ ಹಾಗೆ ಮಾಡಿ ಪೂಜಾರಿನೇ ಮೆರಿತಾನೆ. ಮತ್ತೆ ಅವರು ಕೊನೆಗೆ ಬರ್ತಾರೆ. ಸರಿ, ಮತ್ತೆ ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂದದಿ ಮುಳು ಮುಳುಗುತ್ತೆ ಕರಗಿಂದೋಲಿದೆ ದಾತ್ರಿ. ಆರಂಭದಲ್ಲಿ ಇರ್ತಕ್ಕಂಥ ಇದೇ ಸಾಲುಗಳು ಈ ಕವಿತೆಯ ಕೊನೆಗೂ ಕೂಡ ಬರ್ತವೆ. ಸೊ ಒಟ್ಟಾರೆ ಈ ಎರಡೂ ಕವಿತೆಗಳ ಸಾರವನ್ನು ಕೆಲವು ಮಾತುಗಳಲ್ಲಿ ನಾನು ಸಾರಾಂಶೀಕರಿಸೋದಾದರೆ, ದೇವರು ಧರ್ಮಗಳ ವಿಚಾರದಲ್ಲಿ ಕುವೆಂಪುವನ್ನು ಅನೇಕ ಸಾರಿ ಅರ್ಥ ಮಾಡಿಕೊಳ್ಳುವಲ್ಲಿ ನಾವು ಎಡವಿದ್ದಿದೆ. ಅನೇಕರು ಅವರನ್ನು ಪುರೋಹಿತರ ವಿರೋಧಿ ಅಂತನೋ, ಬ್ರಾಹ್ಮಣರ ವಿರೋಧಿ ಅಂತನೋ, ಅಥವಾ ಹಿಂದೂ ಧರ್ಮದ ವಿರೋಧಿ ಅಂತನೋ ಕರೆಯೋದುಂಟು, ಕರೆದದ್ದುಂಟು. ಆದರೆ ದೇವರು ಮತ್ತು ಧರ್ಮದ ವಿಷಯದಲ್ಲಿ ಕುವೆಂಪು ನಾಸ್ತಿಕರಾಗಿರಲಿಲ್ಲ. ಅವ್ರಿಗೆ ದೇವರ ಅಸ್ತಿತ್ವದಲ್ಲಿ ನಂಬಿಕೆ ಇತ್ತು ಮತ್ತು ದೇವರ ಒಂದು ಅವತಾರದಲ್ಲಿ ನಂಬಿಕೆ ಇತ್ತು. ರಾಮಾಯಣ ದರ್ಶನದಲ್ಲಿ ಅಲ್ಲೆಲ್ಲ ಬರ್ತದೆ. ಹಾಗಿದ್ದು ಕೂಡ ಇಲ್ಲಿ ಕುವೆಂಪುರು ಪುರೋಹಿತ ಶಾಹಿಯನ್ನು, ನಾನು ಪುರೋಹಿತ ಶಾಹಿ ಅಂತ ಪದ ಬಳಸ್ತಾ ಇದ್ದೇನೆ. ಕುವೆಂಪು ಅವರ ಆಲೋಚನಾ ಕ್ರಮವನ್ನು ಅರ್ಥ ಮಾಡಿಕೊಳ್ಳುವಾಗ ಗಮನಿಸಬೇಕು. ಯಾವುದೋ ಒಬ್ಬ ಪುರೋಹಿತನ, ಯಾವುದೋ ಒಂದು ದೇವಸ್ಥಾನದ ಒಬ್ಬ ಪೂಜಾರಿಯನ್ನು, ಒಂದು ಪೂಜೆ ಮಾಡ್ತಕ್ಕಂಥ ಜನಾಂಗವನ್ನು ನಿಂದಿಸುವುದು ಅವರ ಉದ್ದೇಶ ಅಲ್ಲ. ಈ ಸ್ಪಷ್ಟತೆ ನಮಗಿರಬೇಕು. ಒಟ್ಟಾರೆ ಅದೊಂದು ವ್ಯವಸ್ಥೆ. ಅಂದರೆ ವಚನಕಾರರು ಕೂಡ ದೇವರು ಮತ್ತು ಧರ್ಮದ ಸಂಬಂಧವನ್ನು ಹೇಳುವಾಗ ಗಂಡ ಹೆಂಡತಿಯ ಸಂಬಂಧ ಇದ್ದಂಗಿರಬೇಕು, ಇರುತ್ತದೆ ಅಂತ ಅವ್ರು ಹೇಳ್ತಾರೆ. ಮತ್ತು ಗಂಡ ಹೆಂಡತಿಯ ಸಂಬಂಧ ಅಂದರೆ ಅತ್ಯಂತ ಅದು ಖಾಸಗಿ ಆಗಿರ್ತಕ್ಕಂಥದ್ದು. ಆ ಗಂಡ ಹೆಂಡತಿಯ ಮಧ್ಯೆ ಇನ್ನೊಬ್ಬರು ಬರ್ತಕ್ಕಂಥದ್ದು ಅಸಹ್ಯ ತರ್ತಕ್ಕಂಥದ್ದು. ಪುರೋಹಿತ ಇಲ್ಲಿ ಗಂಡ ಹೆಂಡತಿಯ, ದೇವರು ಮತ್ತು ಭಕ್ತನ ನಡುವೆ ಈ ರೀತಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಧ್ಯಪ್ರವೇಶ ಮಾಡಬಾರ್ದು ಅಂತಕ್ಕಂಥದ್ದು ಕುವೆಂಪು ಅವರ ಆಲೋಚನಾ ಕ್ರಮ. ಮತ್ತು ಸ್ಥಾಪಿತ ಧರ್ಮದ ಆಚರಣೆಗಳಿದ್ದಾವಲ್ಲ ದೇವರ ಹೆಸರಿನಲ್ಲಿ, ಅಂದರೆ ನಿಸರ್ಗದಲ್ಲಿ ನಮ್ಮ ಕಾಯಕದಲ್ಲಿ, ಮೊದಲನೇ ಪದ್ಯದಲ್ಲಿ ಕಾಯಕದಲ್ಲೇ ದೇವರನ್ನು ಕಾಣೋದನ್ನು ಹೇಳ್ತಾರೆ. ಎರಡನೇದರಲ್ಲಿ ನಿಸರ್ಗದಲ್ಲಿ ದೇವರನ್ನು ಕಾಣ್ತಕ್ಕಂಥದ್ದನ್ನು ಕುವೆಂಪು ಹೇಳ್ತಾರೆ. ಹಾಗಾಗಿ ದೇವರನ್ನು ಕಾಣಲಿಕ್ಕಾಗಿಯೇ ದೇವರ ದೊಡ್ಡದೊಂದು ಗುಡಿಯನ್ನು ಕಟ್ಟಿ ಆ ಗುಡಿಗೆ ಒಬ್ಬ ಅರ್ಚಕನನ್ನು ಇಟ್ಟು ಪೂಜೆ ಮಾಡಿಸಿ ಧನ್ಯರಾದೆವು ಅಂಥೇಳಿ ಭಾವಿಸಿದರೆ ಅದು ಹುಚ್ಚುತನ ಆಗ್ತದೆ. ಯಾಕೆಂದರೆ ಕುವೆಂಪು ಅವರ ಎರಡೂ ಪದ್ಯಗಳು ಹೇಳುವ ಪ್ರಕಾರ ನೋಡಿ, ದೇವರು ಮತ್ತು ಧರ್ಮಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಬದುಕುವುದು ಬೇರೆ, ಆದರೆ ಅವುಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಕುಣಿಯುವುದು ಬೇರೆ.
ದೇವರು ಮತ್ತು ಧರ್ಮಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಬದುಕುವುದು ಶ್ರದ್ಧೆ, ಅದು ನಮ್ಮ ಶ್ರದ್ಧೆ. ಅದನ್ನು ಕೆಡಿಸುವ ಅವಶ್ಯಕತೆ ಇಲ್ಲ. ಆದರೆ ಅವುಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಕುಣಿಯುವುದು ಹುಚ್ಚು. ಅದನ್ನು ಬಿಡಿಸುವ ಅವಶ್ಯಕತೆ ಇದೆ. ಈ ಸತ್ಯವನ್ನೇ ಈ ಎರಡೂ ಕವಿತೆಗಳು ಸಾರುತ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.